ಸೌಮ್ಯ ರೆಡ್ಡಿಯವರು ಸುಶಿಕ್ಷಿತರು, ಪರಿಸರ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ನನಗೆ ಬಹಳ ಹಿಡಿಸಿದ್ದು ಕ್ಲೈಮೇಟ್ ಚೇಂಜ್, ಹವಾಮಾನ ಬದಲಾವಣೆ ಬಗ್ಗೆ ಆಕೆ ಬಹಳ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ರು. ಆಗ್ಲೇ ಎಷ್ಟು ಜನ ಮಾಡ್ತಾರೆ ಹೇಳಿ? ಇವತ್ತು ಹವಾಮಾನ ಸಂಪೂರ್ಣ ಕೆಟ್ಟೋಗಿದೆ ಬೆಂಗಳೂರಿನಲ್ಲಿ. ಇನ್ನು ಡೆಲ್ಲಿಲಿ ಆದಂಗೆ ಇಲ್ಲೂ ಡೀಸೆಲ್ ವೆಹಿಕಲ್ಸ್ ಇವತ್ತೆಲ್ಲ ನಾಳೆ ಸ್ಟಾಪ್ ಮಾಡಬೇಕಾಗ್ತದೆ. ಇಂಥವರಿದ್ದರೆ ಸ್ಥಳೀಯವಾಗಿ ಒಂದು ಕ್ಷೇತ್ರದಲ್ಲಿ ಏನು ಮಾಡ್ಬೋದು ಮೊದಲು ನಾವು ಅನ್ನೋದನ್ನು ಭಾಳ ಚೆನ್ನಾಗಿ ಆಲೋಚನೆ ಮಾಡ್ತಾರೆ. ಒಂದು ಮಹಿಳೆ. ಸೌಮ್ಯ ರೆಡ್ಡಿಯವರು ತಳುಕು ಬಳುಕು ಮಾಡೋದಿಲ್ಲ, ಶೋ ಮಾಡೋದಿಲ್ಲ, ನಾನೇ ಅಂತ ಹೋಗಿ ನಿಂತು ಮಾತಾಡೋದಿಲ್ಲ. ಪ್ರಾಮಾಣಿಕವಾಗಿರುವ ಒಂದು ವ್ಯಕ್ತಿ. ನನ್ನ ಮನವಿ ನಿಮ್ಮೆಲ್ಲರಲ್ಲಿ, ದಯವಿಟ್ಟು ಒಂದು ಬದಲಾವಣೆಗಾಗಿ ಸೌಮ್ಯ ರೆಡ್ಡಿಗೆ ನೀವು ಬೆಂಬಲ ಕೊಡಿ ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.